ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರನಾದ ಪ್ರತಿಯೊಬ್ಬ ಮನುಷ್ಯನು ಭಗವಂತನನ್ನ ಗೆದ್ದಂತೆ ಸ್ನೇಹಿತರೆ. ನನ್ನ ನಂಬಿದ ಭಕ್ತರಿಗೆ ಬಂಧುವಾಗ್ತಾರೆ ಬಾಬಾ. ಬಾಬಾರವರು ಬಂಧುವಾಗಬೇಕು ಅಂತ ಹೇಳಿ ಇಷ್ಟಪಡ್ತಾ ಇರೋರು ಎಲ್ಲರೂ ಯಾವಾಗಲೂ ನನ್ನನ್ನ ನಿನ್ನವನಾಗಿ ನಿನ್ನಲ್ಲಿ ಸೇರಿಸಿಕೋ ಅನ್ನುವ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಆ ಪ್ರಾರ್ಥನೆಯಲ್ಲಿ ವಿಶ್ವಾಸ ಇರಬೇಕು. ಅವರ ಮನಸ್ಸು ನಮಗಾಗಿ ಮಣಿಯುತ್ತದೆ ಸ್ನೇಹಿತರೆ. ಬಾಬಾ ನಮ್ಮೊಂದಿಗೆ ಇದ್ದಾರೆ ಎಂಬ ಭರವಸೆ ಅಪಾರವಾದ ಆತ್ಮಸ್ಥೈರ್ಯ ಉಂಟು ಮಾಡುತ್ತೆ. ಹೃದಯದಲ್ಲಿ ಬಾಬಾರವರನ್ನ ನೆಲೆ ನಿಲ್ಲಿಸ್ಕೊಂಡ್ರೆ ಆತ್ಮಸ್ವರೂಪದ ನಮ್ಮ ಒಳಗಣ್ಣು ತೆರೆಯುತ್ತೆ. ಗುರುವು ಬಿಂದು ರೂಪದಲ್ಲಿ ದರ್ಶನ ಕೊಡ್ತಾರೆ. ಬಾಬಾನೇ ಸಿಕ್ಕಿದ್ದಾರೆ ಅಂದಮೇಲೆ ಸಾಮಾನ್ಯ ಜನರು ನಮ್ಮ ಬಗ್ಗೆ ಏನ್ ಮಾತಾಡ್ಕೊಳ್ತಾರೆ ಅನ್ನುವ ಬಗ್ಗೆ ನಾವು ಚಿಂತಿಸಬಾರ್ದು. ಅವರು ಏನು ದುರುದ್ದೇಶದ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ನಾವು ಚಿಂತಿಸಬಾರ್ದು ಸ್ನೇಹಿತರೆ. ಪೂರ್ಣ ಪ್ರಮಾಣದಲ್ಲಿ ನಾವು ಬಾಬಾರವರಿಗೆ ಶರಣಾಗಿದ್ದೇ ಆದರೆ ನಮ್ಮ ಹಿಂದೆ ಮುಂದೆ ಯಾವ ರೀತಿ ಸಕಾರಾತ್ಮಕವಾದ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಆ ರಕ್ಷಾ ಕವಚದಲ್ಲಿ ಅವರು ನಮ್ಮನ್ನ ಸುರಕ್ಷಿತವಾಗಿ ಇಡ್ತಾರೆ ಅನ್ನುವ ಒಂದು ಪೂರ್ಣವಾದ ವಿಶ್ವಾಸದೊಂದಿಗೆ ನಾವು ಶರಣಾದರೆ ಖಂಡಿತ ಅದೇ ರೀತಿ ವಿಶ್ವಾಸವಾಗಿ ಬಾಬಾ ಬದಲಾಯಿಸ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಯಾರೋ ನಮಗೆ ಹಿಂಸೆ ಮಾಡ್ತಾ ಇದ್ದಾರೆ, ಇಲ್ಲ ಒಂದಲ್ಲ ಒಂದು ಕಾರಣದಿಂದ ನಾವು ನರಳಾಡ್ತಾ ಇದ್ದೀವಿ ಅಂದರೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಬಾಬಾರವರ ಚಿಂತನೆಯನ್ನು ಸದಾ ನಾವು ಮಾಡ್ತಾ ಇದ್ರೆ ಸಾಕು, ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ಪರಿಹಾರ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಬಾಬಾರವರು ನಮ್ಮ ಇಚ್ಛೆಯನ್ನು ಈಡೇರಿಸಿದ ತಕ್ಷಣ ನಾವು ಬಾಬಾರವರನ್ನ ಅಲಂಕಾರ ಮಾಡಿ ಪೂಜೆ ಮಾಡ್ತೀವಲ್ವಾ, ಅಲಂಕಾರದ ಸೇವೆಯನ್ನೇ ಬಾಬಾ ಬಯಸ್ತಾರೆ ಅಂತೇಳಿ ಬಯಸ್ತಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಸ್ನೇಹಿತರೆ. ನಮ್ಮಿಂದ ಒಳ್ಳೆಯ ಸೇವೆಗಳಾಗಬೇಕು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು, ಇದರಿಂದ ಕೂಡ ಬಾಬಾ ಪ್ರಸನ್ನರಾಗ್ತಾರೆ. ಹಾಗಾಗಿ ನಮಗೆ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ಅಭಿಷೇಕ ಮಾಡ್ಸೋಕ್ಕಾಗ್ತಾ ಇಲ್ಲ, ಬಾಬಾರವರಿಗೆ ಹೂ ಮುಡಿಸ್ಲಿಕ್ಕೂ ಆಗ್ತಾ ಇಲ್ಲ ಅನ್ನೋರು ಕೂಡ ಬಾಬಾರವರನ್ನ ನಿಸ್ಸಂಶಯವಾಗಿ, ನಿಸ್ಸಂದೇಹವಾಗಿ, ಭಕ್ತಿಪೂರ್ವಕವಾಗಿ ಅವರ ಸ್ಮರಣೆಯೊಂದಿಗೆ ಪೂಜೆ ಮಾಡ್ಬೋದು. ಅದಕ್ಕೂ ಕೂಡ ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯ ಸಾಯಿ ಒಲಿತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ಇವತ್ತು ಒಂದು ಚಿಕ್ಕದಾದ ಒಂದು ಪರಿಹಾರ ಹೇಳ್ತಾ ಇದ್ದೀನಿ. ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ಈ ಒಂದು ಸಂಕಲ್ಪ ಮಾಡಿಕೊಂಡು ನೀವು 3 ದಿನದ ಸೇವೆ ಮಾಡ್ತಿರೋ, 9 ದಿನದ ಸೇವೆ ಮಾಡ್ತಿರೋ, 11 ದಿನದ ಸೇವೆ ಮಾಡ್ತಿರೋ, ಇಲ್ಲ 42 ದಿನದ ಸೇವೆ ಮಾಡ್ತಿರೋ, 33 ದಿನದ ಸೇವೆ ಮಾಡ್ತಿರೋ, ಇಲ್ಲ ಅಂದರೆ ನೀವು ನನ್ನ ಇರೋವರಿಗೂ ಕೂಡ ನಾನು ಬಾಬಾರವರಿಗೆ ಈ ಸಂಕಲ್ಪದ ಸೇವೆಯನ್ನು ಮಾಡ್ತೀನಿ ಅಂದರೆ ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದು ಬಹಳ ಸುಲಭವಾದ ಪರಿಹಾರ ಆಗಿದೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಂಬಿಕೆ ಇಟ್ಟು ಮಾಡಬೇಕು. ಆಗ ಅದರ ಫಲ ನಿಮಗೆ ಖಂಡಿತ ಸಿಗ್ತಾ ಹೋಗುತ್ತೆ. ಹಂತವಾಗಿ ಬಾಬಾ ನಿಮ್ಮ ಜೊತೆಗಿರುವ ಅನುಭೂತಿನೂ ಆಗತ್ತೆ. ಹಾಗೆ ರಕ್ಷಣೆ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅನೇಕ ರೀತಿಯಲ್ಲಿ ನನಗೆ ದಾರಿ ತೋರಿಸ್ತಾ ಇದ್ದಾರೆ ಅನ್ನುವ, ಜೊತೆಗೆ ಇದ್ದಾರೆ ಅನ್ನುವ ಅನುಭೂತಿ ಕೂಡ ಉಂಟು ಮಾಡ್ತಾರೆ ಸ್ನೇಹಿತರೆ. ಬಾಬಾರವರನ್ನ ನಿಮ್ಮ ಮನಸ್ಸಲ್ಲಿ ಸ್ಥಿರ ಮಾಡ್ಕೊಳ್ಳಿ. ಗುರುವಾರ ಬಾಬಾರವರಿಗೆ ನೀವು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಪೂಜೆ ಮಾಡೋಕ್ಕಾಗ್ಲಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋರು ಇದ್ದೀರಾ. ಕೆಲವು ಹಾಸ್ಟೆಲಲ್ಲಿ, PGಯಲ್ಲಿ ಕೆಲವು ಮಕ್ಕಳಿದ್ದಾರೆ, ಅವರು ಕೂಡ ನನಗೆ ಕಮೆಂಟಲ್ಲಿ ತಿಳಿಸ್ತಾ ಇರ್ತಾರೆ, ಫೋನ್ ಮೂಲಕ ತಿಳಿಸ್ತಾ ಇರ್ತಾರೆ, ನಾನು ಹೇಗೆ ಪೂಜೆ ಮಾಡಬೇಕು, ಬಾಬಾರವರ ದೀಪವನ್ನು ಬೆಳಗ್ಲಿಕ್ಕೆ ಬಿಡೋದಿಲ್ಲ, ಏನೇನೋ ಹೇಳೋರು ಇದ್ದಾರೆ, ಇದಕ್ಕೆ ನಾವು ಏನು ಮಾಡಬೇಕು ಅಂತಲೂ ಕೂಡ ಕೆಲವರು ಹೇಳ್ತಾರೆ ಸ್ನೇಹಿತರೆ.
ಪ್ರತಿ ಗುರುವಾರ ನಿಮ್ಮ ಕೈಯಲ್ಲಿ ಒಂದು ಹಿಡಿಯಷ್ಟು ತುಳಸಿಯನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಮನೆಯಲ್ಲೇ ಆದರೆ ಬಾಬಾರವರ ಸೇವೆಯನ್ನು ಮಾಡ್ತಾ ಇದ್ದೀರಿ, ಬಾಬಾರವರ ಮೂರ್ತಿಗೆ ನೀವು ಪೂಜೆಯನ್ನು ಮಾಡ್ತಾ ಇದ್ದೀರಿ, ಫೋಟೋಗೆ ಮಾಡ್ತಾ ಇದ್ದೀರಿ ಅಂದರೆ ನೀವು ಬಾಬಾರವರ ಎದುರಿಗೆ ಕುಳಿತು ಕೈಯಲ್ಲಿ ಒಂದು ಹಿಡಿ ತುಳಸಿಯನ್ನು ಹಿಡಿದು ನಿಮ್ಮದು ಪೂಜೆ ಎಲ್ಲ ಮುಗಿದ ನಂತರ ಮಣೆ ಮೇಲೆ ಕುಳಿತುಕೊಂಡು ಬಾಬಾರವರ ಎದುರಿಗೆ ನೀವು ಕೈಯಲ್ಲಿ ಒಂದು ಮುಷ್ಟಿಯಷ್ಟು ತುಳಸಿಯನ್ನು ಹಿಡಿದು, ತುಳಸಿಯ ದಳವನ್ನು ಹಿಡಿದು, ಮುಷ್ಟಿಯಷ್ಟು ಸಿಗದಿದ್ರೂ ಪರವಾಗಿಲ್ಲ, ಒಂದೇ ದಳ ಸಿಕ್ಕರೂ ಪರವಾಗಿಲ್ಲ, ಅದನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಿಮ್ಮ ಮನಸ್ಸಿನ ಯಾವೆಲ್ಲ ದುಃಖಗಳಿದಾವೋ ಅದರ ಪರಿಹಾರಾರ್ಥವಾಗಿ, ಹಾಗೆ ಯಾವೆಲ್ಲ ಇಚ್ಛೆಗಳು ಈಡೇರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ, ಹಾಗೆ ವ್ಯಾಪಾರದಲ್ಲಿ ಉದ್ಧಾರ ಆಗಬೇಕು, ಹಾಗೆ ನಾವು ಯಾವುದೋ ಒಂದು ವ್ಯವಹಾರವನ್ನು ಮಾಡ್ತಾ ಇದ್ವಿ, ಅದರಲ್ಲಿ ನಮಗೆ ಲಾಭ ಆಗಬೇಕು, ಹಾಗೆ ನಾವೆಲ್ಲೋ ಒಂದು ಹಣವನ್ನು ಹೂಡಿಕೆ ಮಾಡ್ತಾ ಇದ್ವಿ, ಮನೆ ಕಟ್ತಾ ಇದ್ದೀವಿ, ಮದುವೆ ಮಾಡಬೇಕು ಅಂತ ಇದ್ದೀವಿ, ಖರೀದಿ ಮಾಡಬೇಕು ಅಂತಿದ್ದೀವಿ, ಈ ರೀತಿಯೆಲ್ಲ ಒಂದಲ್ಲ ಒಂದು ರೀತಿಯ ಕನಸು ಇದ್ದೇ ಇರತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ನಾನು ಎಲ್ಲರಿಗಿಂತ ಹೆಚ್ಚು ಮಾರ್ಕ್ಸನ್ನು ತೆಗೆದು ನಾನು ಏನಾದರೂ ಒಂದು ಗೌರ್ಮೆಂಟ್ ಸೀಟನ್ನು ತಗೊಳ್ಬೇಕು, ಗೌರ್ಮೆಂಟ್ ಕೆಲಸಕ್ಕೆ ಸೇರಬೇಕು, ಈ ರೀತಿಯ ಆಸೆ ಆಕಾಂಕ್ಷೆಗಳು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತಾವಲ್ವ ಸ್ನೇಹಿತರೆ. ನೀವು ಈ ತುಳಸಿಯನ್ನು ಹಿಡಿದು ಈ ರೀತಿಯಾದ ಸಂಕಲ್ಪವನ್ನು ಮಾಡಿಕೊಂಡು, ಬಾಬಾ ಕರುಣಾಮಯ, ದಯಾಮಯ, ಪ್ರೇಮಮಯನಾದ ಸಾಯಿಯೇ, ನಾನು ನಿನ್ನ ಪಾದಗಳಲ್ಲಿ ನನ್ನ ಕೈಲಾದಷ್ಟು ಒಂದು ತುಳಸಿಯ ದಳವನ್ನು ನಿನ್ನ ಪಾದಗಳಿಗೆ ಅರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಕೂಡ ನಿನ್ನ ಪಾದಗಳಿಗೆ ಸಲ್ಲಿಸ್ತಾ ಇದ್ದೀನಿ. ಆ ಪ್ರಾರ್ಥನೆಯ ಮೇಲೆ ನಾನು ದೃಢ ವಿಶ್ವಾಸ ಬಿಟ್ಟು ನಿನ್ನ ನಾಮಸ್ಮರಣೆಯನ್ನು ನಾನು ಮಾಡ್ತಾ ಹೋಗ್ತೀನಿ, ಅನಾಥ ರಕ್ಷಕ ಸಾಯಿ ಅಂತೇಳಿ ನೀವು ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿಯನ್ನು ಬಾಬಾರವರ ಪಾದಗಳ ಮೇಲೆ ಇಡಬೇಕು ಸ್ನೇಹಿತರೆ. ನೀವು ಬಾಬಾರವರ ಮಂದಿರಕ್ಕೆ ಪ್ರತಿ ಗುರುವಾರ ಹೋಗ್ತೀರಿ ಅಂದರೆ ನೀವು ಮನೆಯಲ್ಲಿ ಕೂಡ ಒಂದು ತುಳಸಿ ದಳವನ್ನು ಬಾಬಾರವರ ವಿಗ್ರಹದ ಮುಂದೆ ಇಲ್ಲ ಫೋಟೋದ ಮುಂದೆ ಒಂದು ಸಮರ್ಪಣಾ ಭಾವದಿಂದ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಟ್ಟ ನಂತರ ನೀವು ಮಂದಿರಕ್ಕೂ ಕೂಡ ನಿಮ್ಮ ಕೈಲಾದಷ್ಟು ಒಂದು ತುಳಸಿಯನ್ನು ತಗೊಂಡೋಗಿ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಈ ರೀತಿ ನೀವು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಇದು ಒಂದು ತುಳಸಿ ಸಂಕಲ್ಪ ಅಂತಾನೆ ನೀವು ಬಾಬಾರವರಿಗೆ ತುಳಸಿಯ ಸಂಕಲ್ಪ ಆಗಿದೆ. ತುಳಸಿಯನ್ನ ನೀವು ಈ ಪವಿತ್ರವಾದ ತುಳಸಿಯನ್ನ ಬಾಬಾರವರ ಪಾದಗಳಲ್ಲಿ ಇಟ್ಟು ನೀವು ಸಮರ್ಪಣೆಯಾಗಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಇಟ್ಟು ಬಾಬಾರವರ ನಾಮಸ್ಮರಣೆಯನ್ನ, ಹೇ ಅನಾಥ ರಕ್ಷಕನಾದ ಸಾಯಿಯೇ, ದಯಾಮಯನಾದ, ಕರುಣಾಮಯನಾದ, ಪ್ರೇಮಮಯನಾದ ಸಾಯಿಯೇ, ಸಾಯಿಯಪ್ಪ, ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲ, ನನಗೆ ನನ್ನ ಬಂಧು ಬಳಗ ಎಲ್ಲದಕ್ಕಿಂತ ಹೆಚ್ಚಿನ, ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಾನು ನಿನ್ನನ್ನು ಜೀವನದಲ್ಲಿ ಪ್ರಮುಖವಾಗಿಸಿದ್ದೀನಿ. ನೀನು ನನ್ನ ಮೇಲೆ ದಯೆ ತೋರಬೇಕು, ಕೃಪೆ ಮಾಡಬೇಕು, ಕರುಣೆಯನ್ನು ಬೀರಬೇಕು, ನನ್ನ ಜೀವನದಲ್ಲಿರುವ ಈ ಸಮಸ್ಯೆಗಳೆಂಬ ಅಂಧಕಾರದಿಂದ ನನ್ನನ್ನು ಮುಕ್ತವಾಗಿಸಬೇಕು. ನನ್ನ ಜೀವನದಲ್ಲಿ ನನಗೆ ಏನು ಮಾಡಬೇಕು ಅಂತ ತೋಚುತ್ತಾ ಇಲ್ಲ, ನನಗೆ ಮಾರ್ಗದರ್ಶನ ಮಾಡಬೇಕು, ನಾನು ಯಾವ ದಾರಿಯಲ್ಲಿ ಸಾಗಬೇಕು ಅಂತ ಹೇಳಿ ನನಗೆ ಕಾಣ್ತಾನೇ ಇಲ್ಲ, ದಾರಿ ತುಂಬ ಕತ್ಲು ಕತ್ಲು ಅನ್ನಿಸ್ತಾ ಇದೆ. ಹಾಗಾಗಿ ನೀನು ಆ ದಾರಿಯನ್ನು ಪ್ರಕಾಶಮಾನಗೊಳಿಸಿ ಆ ದಾರಿಯಲ್ಲಿ ನನ್ನನ್ನು ಕೈ ಹಿಡಿದು ನಡೆಸಬೇಕು. ಹಾಗೆ ನನ್ನ ಜೀವನದಲ್ಲಿ ನಾನು ಏನನ್ನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಯಾವುದನ್ನು ಮಾಡಲಿ ಯಾವುದನ್ನು ಮಾಡಬಾರ್ದು ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ನನಗೆ ಮಾನಸಿಕ ಸಮಸ್ಯೆ ಒತ್ತಡಗಳು ಕಾಡ್ತಾ ಇದ್ದಾವೆ ಬಾಬಾ, ಈ ಸ್ಥಿತಿಯಲ್ಲಿ ನಾನು ಯಾವುದೇ ನಿರ್ಧಾರ ತಗೊಳಕ್ ಆಗ್ತಾ ಇಲ್ಲ ಬಾಬಾ, ಹಾಗಾಗಿ ನೀವು ನನ್ನ ಜೊತೆ ನಿಂತು ನನ್ನನ್ನು ಕೈ ಹಿಡಿದು ನಡೆಸಿ ನನಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಹೇಳಿ ನನಗೆ ಪರಿಚಯ ಮಾಡಿಸ್ತಾ ನನಗೆ ಒಳ್ಳೆಯ ದಾರಿಯಲ್ಲಿ ನೀವು ಸಾಗಿಸ್ಬೇಕು, ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಸದಾ ನನ್ನ ಜೊತೆಗೆ ಇದ್ದು ನನ್ನನ್ನು ನಡೆಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಪ್ರತಿ ಗುರುವಾರ ಎಷ್ಟು ಗುರುವಾರ ಆಗುತ್ತೋ ಅಷ್ಟು ಗುರುವಾರ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ತುಳಸಿಯನ್ನು ಬಾಬಾರವರ ಪಾದಗಳಿಗೆ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅರ್ಪಣೆ ಮಾಡಬರ್ಬೇಕು. 7 ವಾರಗಳ ಸಂಕಲ್ಪ ಮಾಡಿ ಮಾಡ್ತೀವಿ, 5 ವಾರಗಳ ಸಂಕಲ್ಪ ಮಾಡಿ ಮಾಡ್ತೀವಿ, 9 ವಾರಗಳ ಸಂಕಲ್ಪ ಮಾಡಿ ಮಾಡ್ತೀವಿ ಅಂದ್ರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ಜೊತೆಗೆ ನೀವು ಬಾಬಾರವರಿಗೆ ಪ್ರೀತಿಯಾಗಿ ಗುಲಾಬಿ ಹೂಗಳನ್ನು ಒಯ್ಬೋದು, ಕಡಲೆಕಾಳು ಉಸುಳಿಯನ್ನು ಒಯ್ಬೋದು, ಬಿಸ್ಕೆಟನ್ನು ಒಯ್ಬೋದು, ಹಣ್ಣನ್ನು ಒಯ್ಬೋದು, ಹೂವನ್ನು ಒಯ್ಬೋದು. ನೀವು ಏನೇ ಒಯ್ದರೂ ಕೂಡ ನೀವು ನಿಮ್ಮ ಜೊತೆಗೆ ಒಂದು ಎಸಳು ತುಳಸಿಯನ್ನಾದರೂ ಒಂದು ಎಸಳು ತುಳಸಿಯನ್ನು ಒಯ್ಯೋದು ಮರೆಯೋ ಹಾಗಿಲ್ಲ ಸ್ನೇಹಿತರೆ. ಈ ಸಂಕಲ್ಪವೇ ಆಗಿರತ್ತೆ. ಈ ಗುರುವಿನ ಸಮರ್ಪಣಾ ಭಾವದಲ್ಲಿ ಈ ತುಳಸಿಯ ಸಮರ್ಪಣೆ ಇದೆಯಲ್ಲ, ಗುರುವಿನ ಪಾದಗಳಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ, ನಾವು ಕೂಡ ಸಮರ್ಪಣೆ ಆಗ್ತಾ ಇದ್ದೀವಿ ಅಂದ್ರೆ ನಾವು ನಮ್ಮ ಕೈಯಲ್ಲಿ ತುಳಸಿಯನ್ನ ಹಿಡಿದು ಪ್ರಾರ್ಥನೆಯನ್ನ ಮಾಡಿ ತುಳಸಿಯ ಮೂಲಕ ನಮ್ಮ ಪ್ರಾರ್ಥನೆಯನ್ನ ಬಾಬಾರವರಿಗೆ ಸಲ್ಲಿಸುವ ಪರಿ ಸಂಕಲ್ಪ ಇದಾಗಿರುತ್ತೆ ಸ್ನೇಹಿತರೆ. ತುಳಸಿಯಲ್ಲಿ ಲಕ್ಷ್ಮೀನಾರಾಯಣರ ವಾಸ ಇರುತ್ತೆ, ನದಿಗಳ ವಾಸವಿದೆ, ಹಾಗೆ ವೇದಗಳ ವಾಸವಿದೆ. ಇಂತಹ ಪವಿತ್ರವಾದ ತುಳಸಿಯನ್ನ ನೀವು ಕೈಯಲ್ಲಿ ಹಿಡಿದು ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ವೇದನೆಗಳನ್ನ ಹೇಳ್ಕೊಳ್ಳಿ. ಕೊಡ್ರಿ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಅದನ್ನ ಹೇಳ್ಕೊಳ್ರಿ. ಹಾಗೆ ಇಚ್ಛೆಗಳು ಪೂರ್ಣಗೊಳ್ಳಬೇಕು ಅಂದ್ರೆ ಆ ಇಚ್ಛೆಗಳನ್ನ ಹೇಳ್ಕೊಳ್ರಿ. ಹಾಗೆ ನೀವೇನಾದರೂ ಸಾಧನೆ ಮಾಡಬೇಕು ಅಂದ್ರೆ ಆ ಸಾಧನೆಯನ್ನ ಹೇಳ್ಕೊಡ್ರಿ. ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂದ್ರೆ ಅದನ್ನ ಹೇಳ್ಕೊಡ್ರಿ. ಹಾಗೆ ಕೆಲಸ ಕಾರ್ಯಗಳಲ್ಲಿ ನಮಗೆ ಯಶಸ್ಸು ಬೇಕಂದ್ರೆ ಅದನ್ನ ಹೇಳ್ಕೊಳ್ರಿ. ಹಾಗೆ ಮನೆ ಕಟ್ಟಬೇಕಂದ್ರೆ ಅದನ್ನು ಹೇಳ್ಕೊಡ್ರಿ. ಮದುವೆ ಆಗಬೇಕು, ಮಕ್ಕಳಾಗಬೇಕು, ಈ ರೀತಿ ಒಂದಲ್ಲ ಒಂದು ರೀತಿ ಇದ್ದೇ ಇರುತ್ತೆ ಮನುಷ್ಯನಿಗೆ ಅಲ್ವಾ, ಅವೆಲ್ಲವನ್ನ ಹೇಳ್ಕೊಳ್ಳಿ. ವಿದ್ಯಾರ್ಥಿಗಳಾದರೆ ನನಗೆ ಓದು ಚೆನ್ನಾಗಿ ತಲೆಗೆ ಹತ್ತಬೇಕು, ನಾನು ಓದಿದ್ದೆಲ್ಲ ನೆನಪಿರಬೇಕು, ನನಗೆ ಓದುವಂಥ ಆಸಕ್ತಿ ಕೊಡು, ಬುದ್ಧಿ ಕೊಡು, ಶ್ರದ್ಧೆ ಕೊಡು, ಜ್ಞಾನ ಕೊಡು ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಈ ತುಳಸಿಯನ್ನ ಕೈಯಲ್ಲಿ ಹಿಡಿದು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ತುಳಸಿಯನ್ನ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ನಮ್ಮ ಪರಿಪೂರ್ಣವಾದ ದೋಷಗಳನ್ನ ನಿವಾರಣೆ ಮಾಡ್ತಾಳೆ ಈ ತುಳಸಿ ದೇವಿ ಸ್ನೇಹಿತರೆ. ಹಾಗಾಗಿ ತುಳಸಿ ರಾಣಿಯನ್ನ ಕೈಯಲ್ಲಿ ಹಿಡಿದು ನೀವು ಪ್ರಾರ್ಥನೆಯನ್ನ ಮಾಡಿ ಅದನ್ನ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ತುಳಸಿಯನ್ನ ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡಿ ಅದನ್ನು ನೀವು ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೇ ಆದರೆ ಖಂಡಿತ ಬಾಬಾ ನಿಮ್ಮ ಎಲ್ಲ ದೋಷಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಎಲ್ಲ ಪಾಪಗಳನ್ನು ಅವರು ಭರಿಸ್ಕೊಳ್ತಾರೆ. ಹಾಗೆ ನಮಗೆ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳಿ ಅರಿವು ಮೂಡಿಸಿ ನಮ್ಮನ್ನು ಸರಿ ದಾರಿಯಲ್ಲಿ ಕೈ ಹಿಡಿದು ನಡೆಸಿ ನಾವು ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡ್ತಾರೆ. ನಮ್ಮ ದೋಷಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ಪಾಪ ಮುಕ್ತರನ್ನಾಗಿಸಿ ನಮ್ಮ ಮನಸ್ಸಲ್ಲಿ ಸದಾ ಒಳ್ಳೆಯ ಆಲೋಚನೆಗಳು ಮೂಡುವಂತೆ ಮಾಡೋದ್ರ ಜೊತೆಗೆ ನಮ್ಮ ಕರ್ಮದ ಉದ್ದೇಶಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಇರುವ ಹಾಗೆ ಬಾಬಾ ನೋಡ್ಕೊಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವರೊಬ್ಬ ಗುರುವಾಗಿದ್ದಾರೆ. ಹಾಗಾಗಿ ತನ್ನನ್ನು ನಂಬಿದ ತನ್ನ ಭಕ್ತರನ್ನ ಅವ್ರು ಎಂದಿಗೂ ಕೈ ಬಿಡೋದಿಲ್ಲ. ರೀತಿಯಾಗಿ ನೀವು ಎಷ್ಟು ಗುರುವಾರ ಆಗುತ್ತೋ ಅಷ್ಟು ಗುರುವಾರ ಈ ತುಳಸಿ ಸಂಕಲ್ಪದ ಸೇವೆಯನ್ನು ಮಾಡ್ರಿ. ಖಂಡಿತ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ಪ್ರತಿ ಗುರುವಾರ ನೀವು ಅಂದರೆ ತಿಂಡಿ ತಿನ್ನೋ ಸ್ಪೂನಲ್ಲಿ 2 ಸ್ಪೂನ್ ಹಾಲು ಲೋಟದಲ್ಲಿ ಹಾಕೊಂಡು ಅದಕ್ಕೆ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಿ ನೀವು ತುಳಸಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಅಂದರೆ ತುಳಸಿಯ ಬುಡಕ್ಕೆ ಆ ಹಾಲನ್ನು ಸಮರ್ಪಣೆ ಮಾಡಬೇಕು. ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಹೇಳ್ಕೊಳ್ಬೇಕು. ತುಪ್ಪದ ದೀಪವನ್ನು ಪ್ರತಿ ಗುರುವಾರ ನೀವು ಯಾವಾಗ ಬೆಳಗ್ತಿರೋ ಇಲ್ಲೋ ಗೊತ್ತಿಲ್ಲ, ಆದರೆ ಗುರುವಾರ ಮಾತ್ರ ಯಾವುದೇ ಕಾರಣಕ್ಕೂ ತುಳಸಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸ್ಬೇಕು. ತುಪ್ಪದ ದೀಪವನ್ನು ಬೆಳಗಿಸ್ಲಿಕ್ಕಾಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆಯ ದೀಪವನ್ನು ಬೆಳಗಿಸಿ ಸ್ನೇಹಿತರೆ. ಎರಡು ಪರಿಹಾರವನ್ನು ಮಾಡ್ಕೊಳ್ಬೇಕು ಪ್ರತಿ ಗುರುವಾರ. ರೀತಿ ಮಾಡ್ಕೊಳ್ತಾ ಬನ್ನಿರಿ, ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಬದುಕು ಬದಲಾಯಿತು ಅಂತ ಹೇಳಿ. ಅಷ್ಟರ ಮಟ್ಟಿಗೆ ಈ ಸಂಕಲ್ಪ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಒಳ್ಳೆಯ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ನಿಮ್ಮ ಬದುಕನ್ನೇ ಬದಲಾಯಿಸುತ್ತೆ, ಅಷ್ಟೊಂದು ಪ್ರಗತಿ ಉಂಟಾಗುತ್ತೆ, ಅಷ್ಟೊಂದು ಯಶಸ್ಸು, ಗೆಲುವು, ನೀವು ಬಯಸಿದ್ದೆಲ್ಲ ಕೈಗೂಡ್ತಾ ಹೋಗುತ್ತೆ. ಜೀವನದಲ್ಲಿರುವ, ಕೆಲಸದಲ್ಲಿರುವ ಅಡೆತಡೆಗಳೆಲ್ಲವೂ ನಿವಾರಣೆ ಆಗ್ತಾ ಹೋಗ್ತವೆ. ಶ್ರೀರಕ್ಷೆಯೊಂದಿಗೆ ಮಹಾಲಕ್ಷ್ಮಿ ನಾರಾಯಣರ ಕೃಪೆಯೂ ನಿಮ್ಮ ಮೇಲೆ ಆಗ್ತಾ ಹೋಗುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ನೀವು ಯಾವುದೇ ವ್ಯವಹಾರಕ್ಕೆ ಕೈ ಹಾಕಿದ್ರು ಕೂಡ ಆ ವ್ಯವಹಾರದಲ್ಲಿ ನೀವು ಪ್ರಗತಿಯನ್ನ ಕಾಣ್ತೀರಾ, ಉನ್ನತಿಯನ್ನ ಕಾಣ್ತೀರಾ, ಲಾಭವನ್ನ ಕಾಣ್ತೀರಾ. ನಿಮಗೆ ಯಾರೂ ಕೂಡ ನಿಮ್ಮನ್ನ ವಂಚಿಸ್ಲಿಕ್ಕೆ, ಮೋಸ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಾಬಾರವರ ಶ್ರೀರಕ್ಷೆ ನಿಮ್ಮ ಮೇಲಿದೆ, ಅವರು ಹಾಗಾಗ್ಲಿಕ್ಕೆ ಬಿಡೋದಿಲ್ಲ. ರೀತಿಯಾಗಿ ಈ ಎರಡು ಅಭ್ಯಾಸಗಳನ್ನ ಪ್ರತಿ ಗುರುವಾರ ಈ ಸಂಕಲ್ಪದ, ಈ ತುಳಸಿ ಸಂಕಲ್ಪದ ಮತ್ತೆ ತುಪ್ಪದ ದೀಪಗಳನ್ನ ತುಳಸಿಯ ಮುಂದೆ ಬೆಳಗಿಸೋದನ್ನ ಮರಿಬೇಡ್ರಿ. ತುಳಸಿಯನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ನಾವು ಮನೆಯಲ್ಲಿ ತುಳಸಿಯನ್ನ ಬಾಬಾರವರ ಪಾದಗಳ ಮೇಲೆ ಅರ್ಪಣೆ ಮಾಡಿದ್ದೀವಿ, ಒಂದು ಎಸಳು ಒಂದು ಕುಡಿನೋ ಬಾಬಾರವರ ಪಾದಗಳ ಮೇಲೆ ಇಟ್ಟಿದ್ದೀವಿ ಅಂದ್ರೆ ಮಾರನೇ ದಿನ ನಾವು ಅದನ್ನ ಪೂಜೆ ಮಾಡ್ತೀವಲ್ವ, ಅದನ್ನ ನಾವು ಮನೆಯವರೆಲ್ಲ ಒಂದೊಂದು ದಳದಂತೆ ಸೇವನೆ ಮಾಡಬೇಕು. ಇಲ್ಲ ಅಂದ್ರೆ ನಮಗೆ ಅದು ಒಂದೇ ದಳ ಇಟ್ಟಿದ್ದೀವಿ ಅಂದಾಗ ಏನ್ ಮಾಡ್ಬೇಕು ಅಂದ್ರೆ, ನಾವು ಶುಕ್ರವಾರದ ದಿನ ಅನ್ನ ಮಾಡ್ತೀವಲ್ವ, ಅನ್ನ ಮಾಡಬೇಕಾದ್ರೆ ತುಳಸಿ ದಳವನ್ನ ಅನ್ನ ಮಾಡುವ ಪಾತ್ರೆಗೆ ಹಾಕಿ ಅದರಿಂದ ನೀವು ಅನ್ನ ಮಾಡಬೇಕು ಸ್ನೇಹಿತರೆ. ಅದು ಪ್ರಸಾದವಾಗಿ ಮನೆಯವರೆಲ್ಲರಿಗೂ ಸೇರತ್ತೆ. ಹಾಗೆ ಅದು ಸೇರೋದಷ್ಟೇ ಅಲ್ಲ, ಎಲ್ಲರ ಮೇಲೆ ಒಂದು ಅನಾರೋಗ್ಯದ ಪ್ರಭಾವ ಏನು ಬೀರಿರುತ್ತಲ್ಲ ಅದನ್ನ ದೂರ ಮಾಡುತ್ತೆ, ಮನಸ್ಸಲ್ಲಿರುವ ಖಿನ್ನತೆಯನ್ನು ದೂರ ಮಾಡುತ್ತೆ, ನಕಾರಾತ್ಮಕತೆಯ ವಿಚಾರಗಳನ್ನು ದೂರ ಮಾಡುತ್ತೆ. ಹಾಗೆ ನಮ್ಮ ಉದ್ದೇಶಗಳು ಒಳ್ಳೆ ರೀತಿಯಲ್ಲಿ ಸಾಕ್ಲಿಕ್ಕೆ ಮಾರ್ಗದರ್ಶನ ಮಾಡುತ್ತೆ. ನಾವು ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಜ್ಞಾನೋದಯವನ್ನು ಮೂಡಿಸುತ್ತೆ, ಒಳ್ಳೆಯ ಆರೋಗ್ಯವನ್ನು ಕೊಡುತ್ತೆ, ರಕ್ಷಣೆಯಾಗಿ ನಮಗೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ಮಾರನೇ ದಿನ ಶುಕ್ರವಾರ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಯಾವುದೋ ಒಂದು ಕೆಲಸಕ್ಕೆ, ಒಳ್ಳೆ ಕೆಲಸಕ್ಕೆ, ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಅದರಲ್ಲಿ ಒಂದು ಬಾಬಾರವರ ಪಾದಗಳಲ್ಲಿ ಏನು ಹಿಂದಿನ ದಿನ ನೀವು ಗುರುವಾರದ ದಿನ ತುಳಸಿಯನ್ನು ಇಟ್ಟಿರ್ತೀರಲ್ಲ, ಅದನ್ನು ಒಂದು ತುಳಸಿಯನ್ನು ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗೋ ಅಭ್ಯಾಸವನ್ನು ಮಾಡಿಕೊಡ್ರಿ. ಸ್ತ್ರೀಯರು ಮನೆಯಿಂದ ಹೊರಗೆ ಹೊರಟಿದ್ದೀರಿ ಅಂದರೆ ನಿಮ್ಮ ಪರ್ಸಲ್ಲಿ ಒಂದು ಎಸಳು ತುಳಸಿಯನ್ನು ಇಟ್ಕೊಂಡು ಹೋಗೋ ಅಭ್ಯಾಸ ಮಾಡಿಕೊಡ್ರಿ. ಇಲ್ಲ ಅಂದರೆ ನಿಮ್ಮ ಚೂಡಿದಾರ ಹಾಕೊಂಡು ಹೋಗ್ತಾ ಇದ್ದೀರಿ ಅಂದರೆ ನಿಮ್ಮ ವೇಲ ತುದಿಯಲ್ಲಿ ಒಂದು ತುಳಸಿ ದಳವನ್ನು ಕಟ್ಕೊಂಡು ಹೋಗೋ ಅಭ್ಯಾಸ ಮಾಡಿಕೊಡ್ರಿ ಸ್ನೇಹಿತರೆ. ಸಂಜೆ ಮನೆಗೆ ಬಂದಮೇಲೆ ಅದನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕ್ಬಿಡ್ರಿ. ಆದರೆ ಅದು ನಿಮ್ಮ ಪರ್ಸಲ್ಲಿ ಇರಲಿ ಸ್ನೇಹಿತರೆ, ಏನಾಗಲ್ಲ, ಒಳ್ಳೇದೇ. ಎಲ್ಲ ಕೆಲಸಗಳು ಒಂದೊಂದಾಗಿ ಕೈಗೂಡ್ತಾ ಹೋಗ್ತವೆ. ನೀವು ಹೋದ ಕಡೆ ಎಲ್ಲ ನಿಮಗೆ ಪ್ರೀತಿ, ಆದರ, ಗೌರವ ಸಿಗ್ತಾ ಹೋಗುತ್ತೆ, ಗೆಲುವು ಕಾಣ್ತಾ ಹೋಗ್ತೀರಾ. ವ್ಯಾಪಾರದಲ್ಲಿ ಯಾವುದೇ ರೀತಿ ನಷ್ಟ ಆಗೋದಿಲ್ಲ. ಬಾಬಾ ನಿಮ್ಮನ್ನು ರಕ್ಷಣೆ ಮಾಡ್ತಾ ವ್ಯಾಪಾರದಲ್ಲಿ ಉನ್ನತಿಯನ್ನು ಕೊಡ್ತಾರೆ. ಸರಿಯಾಗಿ ಹೇಳಬೇಕು ಅಂದರೆ ನಿಮಗಿದು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ತರುತ್ತೆ. ಈ ಸರಳವಾದ ಪರಿಹಾರವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಬಹಳ ಅಂದರೆ ಬಹಳ ಅದ್ಭುತವಾದ ಪರಿಣಾಮಕಾರಿ ರಿಸಲ್ಟ್ ನಿಮಗೆ ಸಿಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.